ಹಾಯ್ ಎಲ್ರಿಗೂ ನಮಸ್ಕಾರ. ನೀನೇ ಹೇಳು, ನೀನೇ ಹೇಳು, ಹೇಳು ಹೇಳು, ನೀನೇ ಹೇಳು. ಹಾಂ ಹಾಂ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Bhat & Kamath ಸ್ವಾಗತ ಸುಸ್ವಾಗತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇವಳು ಹೇಳೋದು ನೀನು ಹೇಳೋದು ಕೇಳಿಸ್ಕೊಬಿಟ್ರೆ ಮಲ್ಕೊಂಡೇ ಬಿಡ್ತಾರೆ ಹಂಗೇನೆ.
ಏನೂ ಇಲ್ಲ, ಕಾಯ್ತಾ ಇರ್ತಾರೆ ಬಂದು.
ಇನ್ನೊಂದ್ಸತಿ. ಹೌದಾ? ಇಷ್ಟು ಫುಲ್ಲು ನಿದ್ದೆ.
ನೆಕ್ಸ್ಟ್ ಎಪಿಸೋಡ್ ಅಲ್ಲಾದ್ರೂ ನೆಟ್ಟಾಗಿ ಹೇಳ್ತಾರೆ ಅಂತ ನೋಡಕ್ಕಾದ್ರೂ ನೆಕ್ಸ್ಟ್ ಬರ್ತಾರೆ.
ಎಂತದು ಇಲ್ಲ.
ಇನ್ನೊಂದ್ಸತಿ ಹೇಳ್ಬಿಡು ಮತ್ತೆ ನೋಡೋಣ.
ಹಾಯ್ ಹಲೋ ನಮಸ್ಕಾರ, Bhat & Kamath Vlogsಗೆ ಸ್ವಾಗತ ಸುಸ್ವಾಗತ.
ಓಕೆ, ಇವತ್ತು ನಾವು ಒಂದು ಹೊಸ ರೆಸಿಪಿ ಜೊತೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಇವತ್ತಿನ ವಿಶೇಷ ಏನು ಅಂತಂದರೆ, ನಾನು ಒಂದು ವಾರದಿಂದ IPL finals ಇದೆ ಅಂತ ಹೇಳ್ಕೊಂಡು ಕ್ರಿಕೆಟ್ ನೋಡ್ಕೊಂಡು ಮಜಾ ಮಾಡ್ಕೊಂಡು ತಿರುಗಾಡ್ತಿದ್ದೆ. ಸೊ ಹಂಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಳು ಬಂದು ತಲೆ ತಿಂತಾ ಇದ್ಲು. ಕರೆಕ್ಟಾಗಿ ಫೈನಲ್ ದಿವಸನೇ ಬಂದು ಹೆವಿ ತಲೆ ತಿಂತಾ ಇದ್ಲು, ಏನು ಬರೀ ನೀನು ಕ್ರಿಕೆಟೇ ಆಗೋಯ್ತು, ನೀನೇನು ಮಾಡ್ತಾ ಇಲ್ಲ, ವೀಡಿಯೋನೇ ಮಾಡ್ತಾ ಇಲ್ಲ ಅಂತ.
ಫೈನಲ್ ದಿನ ಅಲ್ಲ, ಸ್ಟಾರ್ಟಿಂಗ್ ಇಂದಾನು IPL start ಆದಾಗಿಂದಾನು ತಲೆ ತಿಂತಿರ್ಲಿಲ್ಲ, ಬೈತಾ ಇದ್ದೆ.
ಇಂದನೂ ತಲೆ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾಳೆ. ಎಸ್ ಎಸ್, ತುಂಬ ಜನ ನನ್ನನ್ನು ರಿಲೇಟ್ ಮಾಡ್ಕೋತಾರೆ. ಯಾಕಂದರೆ ತುಂಬ ಜನ ಮನೆಯಲ್ಲಿ ಇದೇ ಥರ ಹೆಂಡ್ತಿರು ಮ್ಯಾಚ್ ನೋಡಬೇಕಾದ್ರೆ ಕಾಟ ಕೊಟ್ಟಿದ್ದಾರೆ. ಸೊ ಅದೆಲ್ಲ ಇರಲಿ ಸಪ್ರೇಟು. ಸೊ ಹೀಗೆ ನನಗೆ ಫೈನಲ್ಸ್ ದಿವಸನೂ ಹಿಂಗೆ ತಲೆ ತಿಂತಾ ಇಲ್ಲ, ಏನು ಮಾಡೋದು ಏನು ಮಾಡೋದು, ಏನು ವೀಡಿಯೋ ಡಿಸೈಡ್ ಮಾಡಿದ್ಯಾ, ಹೋಗಲಿ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಏನಾದ್ರು ಡಿಸೈಡ್ ಮಾಡಿದ್ಯಾ ಅಂತ ಕೇಳಿದ್ಲು. ಆವಾಗ ಅನ್ನಿಸ್ತು ಏನಾದ್ರು ಹೇಳ್ಬೇಕಲ್ಲ ಏನಾದ್ರು ಹೇಳ್ಬೇಕಲ್ಲ ಅಂತ. ಅದೇ ಟೈಮ್ಗೆ ನಮ್ಮ ಹುಡುಗ ಫಸ್ಟ್ ಇನ್ನಿಂಗ್ಸ್ ಆಗಿತ್ತಷ್ಟೇ, ನಮ್ಮ ಹುಡುಗ ಇದ್ದವನು, ಅಣ್ಣ ಇವರು ಬಾಯಿಗೆ ಬೀಜ ಬರೆಸ್ದೆ ಗೆಲ್ಲದೇ ಇಲ್ಲ ಅಣ್ಣ ಅಂತ ಹೇಳ್ಬಿಟ್ಟ. ಆವಾಗ ನನಗೆ ತಲೆನಲ್ಲಿ ಹೊಡೀತು, ಯಾಕೆ ನಾವು ಬೀಜದಿಂದ ಒಂದು ಅಂದರೆ ಆ ಹಲಸಿನ ಬೀಜದಿಂದ ಒಂದು ಡಿಶ್ ಮಾಡಬಾರ್ದು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ಹಲಸಿನ ಬೀಜದಿಂದ ನಾವು ಪಕೋಡನ್ ಮಾಡ್ತಾಯಿದ್ದೀವಿ.
कितने तेजस्वी लोग हैं हमारे पास, कितने शानदार विचार रखते हैं जी।
ಓಕೆ ಶುಭ, ಈಗ ಹಲಸಿನ ಬೀಜದ್ದು ಪಕೋಡ ಹೇಗೆ ಮಾಡೋದು ಅಂತ ನೋಡೋಣ.
ಇವನೊಬ್ಬ ಲೂಸು.
ಹುಚ್ಚ ಬಿಟ್ಟಿದ್ದೀನಿ ಗುರು, ನಾನು ಹುಚ್ಚ ಬಿಟ್ಟಿದ್ದೀನಿ.
ಹಲಸಿನ ಬೀಜದ ರೆಸಿಪಿ ಮಾಡೋಣ ಅಂತ ನಾನೇನೋ ಅನ್ಕೊಂಡೆ, ಆದರೆ ನನಗೆ ರೆಸಿಪಿ ಗೊತ್ತಿಲ್ಲ, ಗೊತ್ತಿರೋದು ಶುಭನ್ಗೆ. ಸೊ ಹಂಗಾಗಿ ಶುಭನೇ ಹೇಗೆ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತಾಳೆ, ಕೇಳಿಸ್ಕೊತಾ ಹೋಗಿ. ಶುಭ, ಹೆಂಗೆ ಮಾಡೋದು?
ಅದು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ.
ಕೇಳಿಸ್ಕೊತಾ ಹೋಗ್ಬೇಕಾ?
ಬಟ್ ನೀನು ಇದು ತಿಂದಿದ್ದೆ ನೆನಪಿದ್ಯಾ ನಿಂಗೆ?
ಓ, ತಿಂದಿದ್ದೀನಿ, ನೆನಪಿದೆ, ನೀನೇ ಮಾಡಿಕೊಟ್ಟಿದ್ದು. ಹ್ಞೂ,
ಮತ್ತೆ ನಿಂಗೆ ಬೇರೆ ಯಾರು ಮಾಡ್ಕೊಡ್ತಾರೆ? ನಾನೇ ಮಾಡ್ಕೊಡ್ಬೇಕು, ಆಯ್ತಾ?
ಕರೆಕ್ಟ್ ಶುಭ.
ಸೊ ಒಂದ್ಸಲ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಇವತ್ತು ಮತ್ತೆ ಟ್ರೈ ಅಲ್ಲ, ಮಾಡೋಣ, ಚೆನ್ನಾಗಿ ಬರುತ್ತಾ ನೋಡೋಣ.
ಹ್ಞೂ, ಓಕೆ.
ಓಕೆ, ಸೊ ಇಷ್ಟೇ ಇಷ್ಟು ಹಲಸಿನ ಬೀಜ ಇದೆ. ಸೊ
ಇಷ್ಟೇ ಎಷ್ಟು ಅಂದರೆ?
ಒಂದು 25 ಅಷ್ಟು ಹಲಸಿನ ಬೀಜ ಇದೆ.
ಹ್ಞೂ,
ಸೊ ಇಷ್ಟರಲ್ಲೇ ಮಾಡಿ
ಇದು ಸ್ವಲ್ಪ ಒಣಗಿಸಿ ಇಟ್ಕೊಂಡಿರುವಂಥ ಬೀಜನೇ. ಸೊ ಇವಾಗ ಇದನ್ನು ಏನು ಮಾಡಬೇಕು? ಮೊದಲನೇ ಪ್ರೊಸೆಸ್ಸು ಹಂಗೆ ಹೇಳ್ತಾ ಹೋಗು.
ಫಸ್ಟ್ ಜಜ್ಜಿಬಿಟ್ಟು ಇದ್ರದ್ದು ಸಿಪ್ಪೆ ತೆಗಿಬೇಕು.
ಹ್ಞೂ, ಆ್ಯಕ್ಚುಲಿ ತುಂಬ ಒಣಗಿದ್ರೆ ಸಿಪ್ಪೆ ಹಾಗೆ ಬಂದ್ಬಿಡುತ್ತೆ.
ಸ್ವಲ್ಪ ತುಂಬ ಒಣಗಲಿಲ್ಲ ಇದು, ಆರಾಮ್ಸೆ ಬರುತ್ತೆ. ಇದಷ್ಟು ಒಣಗಿಲ್ಲ ಆಲ್ರೆಡಿ, ಇನ್ನೂ ಅದರ ಘಮ ಬರ್ತಾ ಇದೆ, ಹಲಸಿನ ಹಣ್ಣಿಂದು ಘಮ ಬರ್ತಾ ಇದೆ.
ಹ್ಞೂ,
ಸೊ ಅಷ್ಟು ಒಣಗಿಲ್ಲ, ಯಾಕಂದರೆ ರೀಸೆಂಟ್ ಡೇಸಲ್ಲಿ ಮಳೆ ಬಂತು.
ಮಳೆ ಜಾಸ್ತಿ ಆಗಿ.
ಸೊ ಈಗ ಇದನ್ನ ಜಜ್ಜಿಬಿಟ್ಟು ಇದ್ರದ್ದು ಸಿಪ್ಪೆಯನ್ನು ತೆಗೆಯುವ ಕಾರ್ಯಕ್ರಮ.
ಓಕೆ ಓಕೆ ಶುಭ, ನೀನು ಹೇಳ್ದಂಗೆ ಇದ್ರದ್ದು ಸಿಪ್ಪೆ ಎಲ್ಲ ಬಿಡಿಸಿ ನೀಟಾಗಿ ರೆಡಿ ಮಾಡ್ಕೊಂಡಿದೆ. ನೆಕ್ಸ್ಟ್ ಏನು ಮಾಡಬೇಕು?
ಇದು ಜಜ್ಜಿಬಿಟ್ಟಿದ್ದೀವಿ. ಸೊ ಇದನ್ನ ಇವಾಗ ಬೇಯಕ್ಕಿಡಬೇಕು. ಉಪ್ಪು ಹಾಕ್ಬಿಟ್ಟು ಬೇಯಕ್ಕಿಡಬೇಕು.
ಓಕೆ, ಎಷ್ಟು ವಿಷಿಲ್ ಬರಬೇಕು?
4-5 ಬೇಯೋ ತನಕ ಒಂದು ವಿಜಿಲ್ ಬರಬೇಕು.
ಅದೇ ಕಡೆ ಎಷ್ಟು?
ಒಂದು 4-5ರಲ್ಲಿ ಬಂದರೆ ಓಕೆ, ಬಂದಿಲ್ಲ ಅಂದರೆ ಇನ್ನೊಂದೆರಡು ಸಲ ಎರಡು ವಿಜಿಲ್ ತೆಗಿಬೇಕು.
ಹ್ಞೂ, ಅದನ್ನೇ ಕೇಳ್ತೀನಿ.
ನನಗೆ ಲೆಕ್ಕ ಗೊತ್ತಿಲ್ಲ, ಬೇಯೋ ತನಕ ವಿಜಿಲ್ ತೆಗಿಯೋಣ.
ನೀನು ವಿಡಿಯೋ ನೋಡ್ಕೊಂಡು ಅಡುಗೆ ಮಾಡಿಬಿಟ್ರೆ ಅಯ್ಯೋ ಶಂಭೋ ಶಂಕರ.
ಕೆಲವೊಂದ್ಸಲ ಬೇಯುತ್ತೆ, ಕೆಲವೊಂದ್ಸಲ ಬೇಯಲ್ಲ, ಆಯ್ತಾ?
ಹ್ಞೂ,
ಸೊ ಬೇಯೋ ತನಕ ನೋಡೋದು, ಬಂದಿಲ್ಲ ಅಂದ್ರೆ ಇನ್ನೊಂದೆರಡು ವಿಜಿಲ್ ಜಾಸ್ತಿ
ಓಕೆ ಫ್ರೆಂಡ್ಸ್, ನೀವು ನೋಡಿ ನಿಮ್ಮ ಮನೆಯಲ್ಲಿ ಒಂದು 4ರಿಂದ 5 ವಿಷಿಲ್ ತೆಗೀರಿ, ಬೆಂದಿದ್ಯಾ ಅಂತ ನೋಡಿ.
ತೆಗೀರಿ.
ಬೆಂದಿಲ್ಲ ಅಂದರೆ ಇನ್ನೊಂದೆರಡು ವಿಷಿಲ್ ತೆಗೀರಿ.
ಇದು ಬೇಯಬಹುದು, ಯಾಕಂದ್ರೆ ಎಲ್ಲ ಪುಡಿ ಪುಡಿಯಾಗಿ ಜಜ್ಜಿದೀವಿ, ಹಾಗಾಗಿ ಬೇಯುತ್ತೆ.
ಹಾಂ, ಬೇಯುತ್ತೆ.
ಉಪ್ಪು ಹಾಕೊಂಡು ಬೇಯಿಸ್ಬೇಕು.
ಓಕೆ, ಹಾಕೋಣ ಹಂಗಿದ್ರೆ.
ಹಾಂ,
ಇಟ್ಕೋ.
ಸೊ ಇವಾಗ ಇದನ್ನ ಕುಕ್ಕರ್ಗೆ ಹಾಕಾಗಿದೆ. ಸೊ 1ರಿಂದ 1.5 ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ನಂದು ಕಣ್ಣಳತೆಲೆ ಹಾಕ್ತಾ ಇದ್ದೀನಿ, ಗ್ಲಾಸ್ ಏನು ತಗೊಂಡಿಲ್ಲ. ಇದಕ್ಕೆ 1 ಸ್ಪೂನ್ ಅಷ್ಟು ಉಪ್ಪು ಹಾಕೋಣ. ನಿಮ್ಮ ಹತ್ರ ಇದು 15ರಿಂದ 20 ಹಲಸಿನಕಾಯಿ ಬೀಜ ಇದ್ದಾವೆ ಇದರಲ್ಲಿ. ನಿಮ್ಮ ಹತ್ರ ಜಾಸ್ತಿ ಇತ್ತು ಅಂದರೆ ನೀರು ಅದರ ಮೇಲೆ ನೋಡಿಕೊಂಡು ಹಾಕಿ. ಸೊ ಈಗ ಮುಚ್ಚಿ ಒಂದು 4ರಿಂದ 5 ವಿಷಲ್ ಬರಿಸ್ತೀನಿ.
A few minutes later.
So ಇದಿವಾಗ ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಹಾಂ, ಬೆಂದಿದೆ.
ಚೆನ್ನಾಗಿ ಬಂದಿದೆಯಾ?
ಹಾಂ, ಬೆಂದಿದೆ ನೋಡಿ, ಎಷ್ಟು ನೀಟಾಗಿ ಬೆಂದಿದೆ.
ಹ್ಞೂ.
ಇದನ್ನ ಇವಾಗ ನೆಕ್ಸ್ಟ್ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಅಂದರೆ ತರಿ ತರಿಯಾಗಿ ಮಾಡ್ಕೋಬೇಕು.
ಈಗ ಈ ಹಲಸಿನ ಬೀಜ ತರ್ತರಿಯಾಗಿ ರುಬ್ಕೊಂಡಾಗಿದೆ. ಒಂದು ಬೌಲ್ ತೊಗೊಂಡು ಆ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ ಇದನ್ನು, ತರ್ತರಿಯಾಗಿ ರುಬ್ಕೊಂಡಿರೋದನ್ನ.
ಬೌಲಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ.
ಈಗ ರುಬ್ಕೊಂಡಿರೋದನ್ನ ಒಂದು ಬೌಲ್ಗೆ ಹಾಕೊಂಡಿದ್ದಾಯಿತು. ಈಗ ನಮಗೆ ಹಿಟ್ಟು ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ಗಳು ಬೇಕು. ಸೊ ಏನೇನು ಬೇಕು ಅಂತ ಶುಭ ಹೇಳ್ತಾ ಹೋಗ್ತಾಳೆ ಈಗ.
ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಇದರಲ್ಲಿ ಒಂದು ಚಿಕ್ಕ ಬೌಲ್ ಅಲ್ಲಿ ಎಷ್ಟಾಗುತ್ತೆ, ಒಂದು 4-5 ಸ್ಪೂನಷ್ಟು ಅದು ತೊಗೊಂಡಿದ್ದೀನಿ.
ಹ್ಞೂ
ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ ಒಂದೆರಡು ಸ್ಪೂನಷ್ಟು. ಆಮೇಲೆ ಕಡಲೆ ಹಿಟ್ಟು ಆಯಿತಾ.
ಹ್ಞೂ
ಕಡಲೆ ಹಿಟ್ಟು ನಾನು ಹಿಂಗೆ ತಗೊಂಡಿದ್ದೀನಿ, ನೋಡ್ಕೊಂಡು ನೋಡ್ಕೊಂಡು ಹಾಕೋದು.
ಹ್ಞೂ
ನಿಮ್ಗೆ ಹೆಂಗೆ ಅಳತೆ, ನಿಮ್ಮ ಕಣ್ಣಳತೆ ಹೆಂಗಿದೆ ಹಂಗೆ ಹಾಕ್ಕೊಂಡು ಹೋಗಿ. ಇದು ಜೀರಾ ಪೌಡ್ರ್ ಇದೆ, ಕೊರಿಯಂಡ್ರ್ ಪೌಡ್ರ್ ಇದೆ, ಚಿಲ್ಲಿ ಪೌಡ್ರ್ ಇದೆ. ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರುವಂಥದ್ದು, ಒಂದು 4 ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿದೆ, ಕರಿಬೇವು, ಆಮೇಲೆ ನಿಂಬೆಹಣ್ಣು ಒಂದು ಲಾಸ್ಟಿಗೆ ಹಿಂಡಕ್ಕೆ.
ನಿಂಬೆಹಣ್ಣು. ಓಕೆ, ಈಗ ನಾವು ಈ ರುಬ್ಕೊಂಡಿರೋ ಹಲಸಿನ ಬೀಜ ಏನಿದೆಯಲ್ಲ ಅದಕ್ಕೆ ಇದನ್ನೆಲ್ಲ ಸೇರಿಸ್ಕೊಂಡು ಹಿಟ್ಟು ಕಲಿಸ್ಕೋತೀವಿ. ಅದಾದಮೇಲೆ ಹಿಟ್ಟು ರೆಡಿ ಆಗ್ತಿದ್ದಂಗೆ ಬೋಂಡ ಬಿಡ್ತಾ ಹೋಗೋದು, ಕರೆಕ್ಟ್?
ಬಜ್ಜಿ ಬಿಡ್ತಾ, ಪಕೋಡ ಬಿಡ್ತಾ ಹೋಗೋದು.
ಬಜ್ಜಿ ಬಿಡ್ತಾ ಹೋಗೋದು, ಪಕೋಡ ಬಿಡ್ತಾ ಹೋಗೋದು.
ಆ್ಯಂಡ್ ಇದಕ್ಕೆ ನೀರು ನಾನು ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ನೀರಿದೆ ಅಲ್ಲಿ, ಅದೇ ತಗೊಂಬರ್ತೀನಿ.
ಹಾಂ, ತಗೋ ತಗೋ.
ಇಲ್ಲೇ ಬೇಯಿಸ್ಕೊಂಡಿರುವಂತಹ ನೀರಿದೆ,
ಸೊ ಕುಕ್ಕರ್ಗೆ ನೀರು ಹಾಕೊಂಡಿದ್ವಲ್ಲ ಇದನ್ನು ಬೇಯಲಿ ಅಂತ ಅಂದ್ಬಿಟ್ಟು, ಸೊ ಅದೇ ನೀರಿದೆ.
ಅದೇ
ಸೊ ಇದನ್ನು ನಾವು
ವೇಸ್ಟ್ ಮಾಡ್ತಾ ಇಲ್ಲ, ಅದ್ರ ಎಸೆನ್ಸ್ ಎಲ್ಲ ಇದರಲ್ಲೇ.
ಏನು ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೇಕಾದ್ರೆ ಅದ್ರದ್ದೇ ನೀರನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನ್ಯೂಟ್ರಿಯೆಂಟ್ಸು ಹಾಳಾಗಲ್ಲ, ಹಾಗೆ ನಮಗೆ ಸಿಗ್ತಾ ಹೋಗುತ್ತೆ.
ಉಪ್ಪು ಅಣ್ಣ, ಉಪ್ಪು
ಉಪ್ಪು ಬೇಕಣ್ಣ? ತಗೊಳ್ಳಿ ಅಣ್ಣ.
ಉಪ್ಪು ಮರ್ತೋಗಿತ್ತು. ಸೊ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ತುಪ್ಪು.
ಹ್ಞೂ, ಆಲ್ರೆಡಿ ಇದಕ್ಕೆ ಉಪ್ಪು ಹಾಕೊಂಡಿದ್ದೀವಲ್ಲ, ಆಲ್ರೆಡಿ ಇದಕ್ಕೆ ಉಪ್ಪು ಹಾಕೊಂಡಿದ್ವಲ್ಲ.
ಉಪ್ಪು ಅದು ಇದಕ್ಕೆ ಹಿಟ್ಟಿಗೆ ಅದಕ್ಕೆ ಇದಕ್ಕೆ ಎಲ್ಲ ಇಲ್ವಲ್ಲ.
ಹಾಂ, ಓಕೆ, ಹಾಂ ಸರಿ, ಓಕೆ ರೆಡಿ.
ಹಾಂ ಓಕೆ, ಫಸ್ಟ್ ಈರುಳ್ಳಿ ಹಾಕು,
ಇವಾಗ ಒಂದೊಂದೇ ಸೇರಿಸ್ತಾ ಹೋಗಿ. ಫಸ್ಟ್ ಈರುಳ್ಳಿ ಹಾಕೊಂಬಿಡ್ಲಾ? ಫಸ್ಟ್ ಈರುಳ್ಳಿ ಹಾಕೋತೀನಿ ಒಂದು ಕಪ್ಪು. ಅಯ್ಯೋ
ಕೈ ಹಾಕು, ಏನಾಗಲ್ಲ.
ಅಲ್ಲ,
ಇಷ್ಟು ಚಿಲ್ಲಿ ಹಾಕು.
ಸೊ ಒಂದು 4 ಚಿಲ್ಲಿ ನಾವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಾಯಿದ್ದೀನಿ.
ಸೊ ಕರಿಬೇವು ಹಾಕ್ತಾಯಿದ್ದೀವಿ,
ಹ್ಞೂ, ನೆಕ್ಸ್ಟು.
ಓಕೆನಾ. ಕಡಲೆ ಹಿಟ್ಟು ಕೊಡು.
ಹ್ಞೂ
ಕಡಲೆ ಹಿಟ್ಟು ನೋಡ್ಕೊಂಡು ಹಾಕಿ, ನಾನು ಒಂಚೂರೇ ಹಾಕೋದು, ಇಷ್ಟೇ ಕಡಲೆ ಹಿಟ್ಟು
ಹ್ಞೂ ಓಕೆ.
ಆಯಿತಾ.
ಹ್ಞೂ
ಆಮೇಲೆ ಇದು ಕಾರ್ನ್ಫ್ಲೋರು. ಫಸ್ಟ್ ಅಕ್ಕಿ ಹಿಟ್ಟು ಹಾಕೋಣ. ಅಕ್ಕಿ ಹಿಟ್ಟು, ಕಾರ್ನ್ಫ್ಲೋರ್ ಸ್ವಲ್ಪ ಸಾಕು.
ಹ್ಞೂ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು.
ಆಮೇಲೆ ಉಪ್ಪು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಆಮೇಲೆ ಹಾಕೋಣ ಬೇಕಿದ್ರೆ. ಕೊರಿಯಂಡ್ರ್ ಪೌಡ್ರು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜೀರಾ ಅರ್ಧ ಸ್ಪೂನು. ಇದು ಕಲರಿಗಷ್ಟೇ ಹಾಕ್ತೀನಿ. ಹಸಿ ಇದು ಎಂತ ಇದು,
ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಕಲರಿಗೆ.
ಹಾಂ, ಖಾರದ ಪುಡಿ ಕಲರಿಗಷ್ಟೇ, ಇದು ಖಾರ ಇದೆ ಆ್ಯಕ್ಚುಲಿ.
ಓಕೆ,
ಆಮೇಲೆ ಒಂಚೂರು ನಿಂಬೆಹಣ್ಣು ಹಿಂಡಬೇಕು, ಕಡೆನಲ್ಲಿ ಹಿಂಡುವ.
ಅದು ಕಡೆನಲ್ಲಿ
ಅದ್ರ ಮೊದಲು ಫಸ್ಟ್ ನಾನು ನೀ ಮಿಕ್ಸ್ ಮಾಡ್ಕೊ ಕೈಯಲ್ಲಿ.
ಅಲ್ಲ.
ಹಾಂ,
ಹಾಂ ಶುಭ,
ಏನು ಗೊತ್ತಾ, ಇದಿವಾಗ ನಾನು ಸ್ಟಾರ್ಟಿಂಗಲ್ಲಿ ಪಕೋಡ ಅಂತ ಅಂದೆ. ಲಾಸ್ಟ್ ಟೈಮು ನಾನು ಮಾಡಿದ್ದು ಪಕೋಡನೇ.
ಹ್ಞೂ ಹ್ಞೂ
ಇದಿವಾಗ ವಡೆ ಥರ ಆಗ್ತಾ ಇದೆ.
ಹ್ಞೂ
ಏನಕ್ಕೆ ಅಂದರೆ ಇದು ಚಂದ ಬೆಳೆದಿದೆ ಕಾಯಿ, ಚಂದ ಬೆಳೆದಿರೋ ಕಾಯಿದು ಬೀಜ ಇದು.
ಹ್ಞೂ ಹ್ಞೂ
ಹಾಗಾಗಿ ಇದು ಸ್ವಲ್ಪ ಅಂಟು ಜಾಸ್ತಿ ಇದೆ. ನೀನು ನಗಾಡು ಲೇ ಹಂದಿ ನನ್ನ ಮಗನೇ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏನು ಹೇಳ್ತಿದ್ದೆ?
ಅದೇ ಚಂದ.
ಚಂದ ಬೆಳೆದಿರೋ ಹಲಸಿನಕಾಯಿಯ ಬೀಜ ಆಯ್ತಾ.
ಹೌದು. ಹ್ಞೂ
ಸೊ ಏನಂದ್ರೆ ಅಂಟು ಜಾಸ್ತಿ ಇದೆ, ಹಾಗಾಗಿ ಇದು ಪಕೋಡ ಥರ ಬಿಡೋಕ್ಕಾಗಲ್ಲ, ಲೈಟಾಗಿ ವಡೆ ಶೇಪಲ್ಲಿ ಮಾಡೇ ಬಿಡಬೇಕು.
ಹ್ಞೂ ವಡೆ ಥರ. ಹಾಂ ಹೌದು.
ಲಾಸ್ಟ್ ಟೈಮ್ ನಾನು ಮಾಡಿರೋದು ಅಷ್ಟು ಬೆಳೆದಿರ್ಲಿಲ್ಲ, ತರಿ ತರಿಯಾಗೂ ರುಬ್ಬಕ್ಕಾಗಿತ್ತು, ಪಕೋಡ ಥರ ಹಿಂಗೆ ಹಿಂಗೆ ಬಿಡೋಕ್ಕಾಗಿತ್ತು ಆಯಿತಾ.
ಹ್ಞೂ
ಅಂದರೆ ನಾನು ಹೇಳಿದ್ನಲ್ಲ ಪಕೋಡ ಅಂತ, ಅದಕ್ಕೆ ಹೇಳ್ತಿರೋದು.
ಸರಿ, ವಡೆ ಈಗ ಚೇಂಜ್ ಮಾಡ್ಕೊಳ್ಳಿ, ಅದು ವಡೆ.
ಈ ಥರ ವಡೆ. ಹೌದು ಸೂರ್ಯ, ಒಂಚೂರು ಕೈಗೆ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ, ಏನಕ್ಕಂದರೆ ಕೈಗೆ ಅಂಟ್ಕೋತಾ ಇದೆ ಅವಾಗಿಂದ.
ಹ್ಞೂ
ಸೊ ಇದನ್ನ ನೀಟಾಗಿ ಇವಾಗ ಒಂದು ಉಂಡೆ ಮಾಡ್ಬೋದು. ಈ ಥರ ಉಂಡೆ ಮಾಡಿ ನೋಡಿ, ಈ ಥರ ಬರುತ್ತೆ,
ಸ್ವಲ್ಪ ಸಣ್ಣದೇ ಮಾಡು,
ಚಂದ ತೆಳ್ಳಗಾಗುತ್ತೆ.
ತೆಳ್ಳಗೆ ಮಾಡಿ ಬಿಡು. ಕಮ್ಮಿ ತಗೋ ಒಂಚೂರು.
ಹಾಂ ತಗೋತೀನಿ, ಚಿಕ್ಕದೇ ಇಡ್ಲಾ,
ಹ್ಞೂ
ಇಷ್ಟಿಷ್ಟೇ ಮಾಡಲಾ?
ಹ್ಞೂ ಕಮಾನ್ ಶುಭ, ಕಮಾನ್ ಶುಭ, ಕಮಾ.
ಕಾಮನಲ್ಲ, ನೀನು ಮಾಡು.
ನೀನು ಮಾಡು, ನೀನು ಚಂದ ಮಾಡ್ತಿ ಶುಭ.
ಎಣ್ಣೆ ಹಾಕು, ಅಟ್ಲೀಸ್ಟ್ ಅದಾದರೂ ಹಾಕು.
ಎಣ್ಣೆ ನಾನು ಅದೇ ಅನ್ಕೋತಾ ಇದ್ದೆ, 8 ಗಂಟೆ ಆಯ್ತು ಎಣ್ಣೆ ಹಾಕಬೇಕು ಅಂತ. ಓಕೆ, ಈಗ ನೀಟಾಗಿ ಇದು ಬೆಂದಿದೆ. ಈಗ ಇದನ್ನು ಒಂದು ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಓಕೆ, ಈಗ ಬಿಸಿ ಬಿಸಿಯಾದ ಹಲಸಿನ ಬೀಜದ ವಡೆ, ಬಜ್ಜಿ ಏನು ಬೇಕಾದ್ರೂ ಕರಿಬೋದು, ಪಕೋಡ ಏನು ಬೇಕಾದ್ರೂ ಕರಿಬೋದು.
ಪಕೋಡ ಎನಿಥಿಂಗ್
ಆ್ಯಕ್ಚುಲಿ ಇವಳು ವಡೆ ಮಾಡೋಕ್ಕೆ ಹೋಗಿ ಅದು ಬಜ್ಜಿಯಾಗಿ, ಬಜ್ಜಿ ಆಮೇಲೆ ಪಕೋಡ ಆಗಿ, ಆಮೇಲೆ ಈಗ
ಅಲ್ಲ, ಪಕೋಡ ಮಾಡಕ್ ಹೋಗಿ ಅದು ವಡೆ ಆಗಿರೋದು.
ಹಾಂ ಓಕೆ ಸರಿ, ಅದೇ ನಿನ್ನ ಥರನೇ ಕನ್ಫ್ಯೂಷನಲ್ಲಿ ಏನೇನೋ ಹೇಳ್ಬಿಟ್ಟೆ.
ಲೂಸ್
ನೀನು ಅದು ಮಾಡ್ತೀನಿ, ಇದು ಮಾಡ್ತೀನಿ, ಇದು ಮಾಡ್ತೀನಿ, ಅದು ಮಾಡ್ತೀನಿ ಅಂತ.
ಅದು ನನ್ನ ತಪ್ಪಲ್ಲ, ಬೀಜ ಚೆನ್ನಾಗಿ ಬೆಳೆದಿತ್ತು.
ಬಲ್ತಿತ್ತು. ಅದ್ರದ್ದು ತಪ್ಪಲ್ಲ, ಆ್ಯಕ್ಚುಲಿ ಒಳ್ಳೇದು.
ಓಕೆ, ಒಳ್ಳೇದಾ? ಓಕೆ, ಸೊ ಇವಾಗ ರೆಡಿಯಾಗಿದೆ. ಓಕೆ, ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ಹೇಳೋಣ. ಓಕೆ, ನಾನೇ ಟೇಸ್ಟ್ ಮಾಡಲಾ?
ನೀನು ಟೇಸ್ಟ್ ಮಾಡು.
ಒಂದು ಸಣ್ಣದು ತೆಗಿತೀನಿ ಹಿಡಿ.
ಇದು ತಗೋ.
ಓಕೆ, ಅರ್ಧ ಅರ್ಧ 50-50. ನಾರೇ ನಾನಾ. ಕರುಕುರು ಕರುಕುರು ಅಂತ ಇದೆ.
ಚಿಯರ್ಸ್.
ಚಿಯರ್ಸ್. ಖಾರ ಕೂಡ ಮೈಲ್ಡಾಗಿದೆ. ಕರೆಕ್ಟಾಗಿ ಹೇಳಬೇಕು ಅಂದರೆ ಪರ್ಫೆಕ್ಟಾಗಿದೆ. ಆಮೇಲೆ ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಆ್ಯಕ್ಚುಲಿ ನನಗೆ ಕ್ರಿಸ್ಪಿಯಾಗಿರೋ ತುಂಬ ಖುಷಿ ತಿನ್ನೋಕ್ಕೆ.
ಇಷ್ಟ.
ಸೊ ಮಜವಾಗಿದೆ, ಬೇರೆಯೇ ಟೇಸ್ಟು. ಅಂದರೆ ಈ ಮದ್ದೂರು ವಡೆ ಅದು ಇದು ಎಲ್ಲ ಬರುತ್ತಲ್ಲ, ಅದ್ರದ್ದು ಒಂದು ಟೇಸ್ಟ್ ಆಗಿದ್ರೆ ಇದ್ರ ಟೇಸ್ಟೇ ಬೇರೆ. Because ಹಲಸಿನ ಬೀಜದ್ದು ಫ್ಲೇವರ್ ಇರೋದ್ರಿಂದ ಸಕ್ಕತ್ತಾಗಿ ಅನಿಸುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ಹಲಸಿನ ಬೀಜದ ಒಂದು ವಡೆ ಹೇಗಾಯಿತು ಅಂತ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ನಿಮಗೆ ಹೇಗನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ತಿಳಿಸಿ. ಹೀಗೆ ನಮ್ಮ Bhat & Kamath Vlogsನ ನೋಡ್ತಾ ಇರಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.